ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಗಾನವಿ ಮಾಡುವ ನಮಸ್ಕಾರಗಳು. ನಾನಿವತ್ತು ವಿಶೇಷವಾದಂತಹ ಟಿಪ್ಸ್ ತಂದಿದ್ದೀನಿ. ಯಾವ ರೀತಿ ನಮ್ಮ ಹೇರ್ಸ್ನ ಇಂಪ್ರೂವ್ ಮಾಡ್ಕೋಬೇಕು, ನಮ್ಮ ಹೇರ್ಸ್ ಚೆನ್ನಾಗಿ ಬೆಳಿಬೇಕು, ನಾವು ಮತ್ತು ಹೇರ್ ಫಾಲ್ ಆಗೋದು ಹೇಗೆ ಕಂಟ್ರೋಲ್ ಆಗಬೇಕು ಅನ್ನೋದು ಒಂದು ಸಿಂಪಲ್ಲಾಗಿ ನಮಗೆ ಯಾವುದೇ ನಿಮಗೆ ಯಾವುದೇ ಸಮಯ ವೇಸ್ಟ್ ಆಗ್ದೇ ಈಸಿಯಾಗಿ ಮಾಡೋ ಮೆಥಡು ಇದು. ಒಂದು ಆಯಿಲ್ನ ಪ್ರಿಪೇರ್ ಮಾಡಬೇಕು ನೀವು. ಆ ಆಯಿಲನ್ನು ನೀವು ಬೆಳಿಗ್ಗೆ ಯಾವಾಗ ನೀವು ಮಾರ್ನಿಂಗ್ ತಲೆ ಸ್ನಾನ ಮಾಡ್ತೀರಾ ಆಗ ನೈಟ್ ಹಚ್ಕೊಂಡು ಸ್ನಾನ ಹಚ್ಕೊಂಡು ಮಲ್ಕೋಬೇಕು. ಬೆಳಿಗ್ಗೆ ನೀವು ತಲೆ ಸ್ನಾನ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಜಿಗುಟು ಜಿಗುಟಿರುತ್ತೆ, ಒಂದು ಅಂಟಂಟ ಅಂಟ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಇದನ್ನು ಹಚ್ಕೊಂಡ್ಮೇಲೆ ನೀವು ತಲೆ ಸ್ನಾನ ಮಾಡಬೇಕು. ಇಲ್ಲ ನಾವು ನೈಟ್ ಹಚ್ಕೊಳಕ್ಕಾಗಲ್ಲ ಅಂದರೆ ಇದು ಆಯಿಲ್ ಅಪ್ಲೈ ಮಾಡಿ ಟೂ ಅವರ್ಸ್ ಬಿಟ್ಟ ಮೇಲೆ ನೀವು ತಲೆ ಸ್ನಾನ ಮಾಡಬೇಕು. ಹಾಗೆಯೇ ತಲೆಗೆ ತಲೆಯಲ್ಲಿ ಹಾಗೆಯೇ ಬಿಟ್ಕೋಬಾರ್ದು. ಆ ಇದನ್ನು ಮಾಡೋದ್ರಿಂದ ನಾವು ಏ ನಮ್ಮ ಕೂದಲು ಜಾಸ್ತಿ ಉದುರ್ತಾ ಇರ್ತಾ ಅದು ಕಂಟ್ರೋಲ್ ಆಗುತ್ತೆ. ಹೇರ್ ಫಾಲ್ಸ್ ಆಗೋದು ಮ ಕಂಟ್ರೋಲ್ ಆಗುತ್ತೆ. ಆಮೇಲೆ ಡ್ಯಾಂಡ್ರಫ್ ಇರೋದು ಕಂಟ್ರೋಲ್ ಆಗುತ್ತೆ. ಆಮೇಲೆ ನಮ್ಗೆ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಕವಲ ಕೂದಲು ಅಂತ ಇರುತ್ತಲ್ಲ, ಒಂದರಲ್ಲಿ ಟೂ ಅಥವಾ ತ್ರೀ ಕೂದಲು ಬಂದಿರುತ್ತೆ ಒಂದೇ ಎಳೆಯಲ್ಲಿ, ಅವು ಕೂಡ ಕಂಟ್ರೋಲ್ ಆಗುತ್ತೆ. ಅದು ಆ ಆಯಿಲ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗುತ್ತೆ. ಅದನ್ನು ನೀವು ಭಾಳ ಸಿಂಪಲ್ಲಾಗಿ ಮನೆಯಲ್ಲೇ ನೀವು ಪ್ರಿಪೇರ್ ಮಾಡ್ಕೋಬಹುದು, ಯಾವುದೇ ಒಂದು ರೂಪಾಯಿ ಖರ್ಚು ಮಾಡ್ದೇ. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ ಅಂದರೆ ಇದು ನೋಡಿ, ನೋಡೇ ಇರ್ತೀರ, ಲೋಳ ರಸ, ಅಲ್ವೇರಾ. ಇದನ್ನು ಇಷ್ಟು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ನ ನೆಕ್ಸ್ಟು ದಾಸವಾಳದ ಹೂವು, ದಾಸವಾಳದ ಹೂವು ಒಂದು ಆರು ಹಂಗೆ ತೊಗೊಂಡಿದ್ದೀನಿ ನೋಡಿ. ಆಮೇಲೆ ಕರಿಬೇವು, ಕರಿಬೇವು ಕೂಡ ಕೂದಲು ಉದುರುವ ಸಮಸ್ಯೆಗೆ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಆಮೇಲೆ ನಾರ್ಮಲಾಗಿ ಯೂಸ್ ಮಾಡ್ತೀವಲ್ಲ ನಾವು ಕೊಕೊನಟ್ ಆಯಿಲು, ಮತ್ತು ನಾವು ಕೊಕೊನಟ್ ಆಯಿಲ್ ಆಯಿಲ್ ಯೂಸ್ ಮಾಡ್ತೀವಿ ನೀವು, ಮತ್ತು ಆರ್ಗಾನಿಕ್ ಆಯಿಲ್ ಕೊಕೊನಟ್ ಯೂಸ್ ಮಾಡ್ಬೋದು. ನಮಗೆ ಸಿಕ್ಕಂಥ ನಿಮ್ಮ ಅಲ್ಲಿ ಏನಿದೆ, ಯಾವ ಆಯಿಲ್ ಇದೆ ಅದರಿಂದನೇ ನೀವು ಯೂಸ್ ಮಾಡ್ಕೋಬಹುದು. ಈಗ ನಾವು ಎಲ್ಲ ಎಲೆಗಳನ್ನು, ಹೂವಿನ ದಳಗಳನ್ನು ಬಿಡಿಸ್ಕೊಂಡು ಇಟ್ಕೋಬೇಕು ನೋಡಿ. ಆಮೇಲೆ ನೆಕ್ಸ್ಟ್ ಕರಿಬೇವು, ನನಗೆ ಕರಿಬೇವು ಸ್ವಲ್ಪ ಆದರೆ ಸಾಕು. ನಾನು ಯಾಕಂದರೆ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ನನಗೆ ಎಷ್ಟು ಬೇಕಷ್ಟೆ. ಇದನ್ನು ನಾವು ಏನು ಮಾಡಿ ಸ್ಟಾಕ್ ಆದರೂ ಇಟ್ಕೋಬಹುದು, ಇಲ್ಲ ಆಗಿಂದಾಗಲೇ ಮಾಡಿಕೊಂಡು ಅಪ್ಲೈ ಮಾಡ್ಕೋಬೋದು. ಎಲ್ಲ ಕರಿಬೇವನ್ನು ಬಿಡಿಸ್ಕೊತಿದ್ದೀನಿ. ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ ಅಂದರೆ ನಾವು ಕಡ್ಡಿನ ಅದರಲ್ಲೇ ಹಾಕ್ಬೋದು. ಈಗ ನಾನು ಸ್ವಲ್ಪನೇ ಮಾಡ್ತಿದ್ದೀನಲ್ಲ, ಅದನ್ನೆಲ್ಲನೂ ತಕ್ಕೊಂಡಿದ್ದೀನಿ. ಈಗ ಅಲ್ವೇರನ ಅದನ್ನು ದೊಳ ಇರುತ್ತಲ್ಲ ಒಳಗಿಂದ ತಕ್ಕೊಂಡಿದ್ದೀನಿ, ಅದು ಇಷ್ಟು ಬಂದಿದೆ ನೋಡಿ. ಅಷ್ಟಾದರೆ ಸಾಕು.
ಅಷ್ಟು ಅವು ಮೂರೂ ಅದು ಮತ್ತು ಆಯಿಲ್ ಸೇರಿಸಿದೆ ನಾಲ್ಕು ನಾಲ್ಕು ನಾವು ಯೂಸ್ ಮಾಡಿಕೊಂಡು ನಮ್ಮ ಹೇರ್ನ ಚೆನ್ನಾಗಿ ಗ್ರೋತ್ ಮಾಡ್ಕೋಬೇಕು. ನಿಮಗೆ ಎಷ್ಟು ಆಯಿಲ್ ಬೇಕು ಅಷ್ಟು ತಗೊಳ್ಳಿ. ನಾನು ನನಗೆ ಎಷ್ಟು ಬೇಕು ಅಷ್ಟು ಆಯಿಲ ತೊಗೊಂಡಿದ್ದೀನಿ. ನೀವು ಜಾಸ್ತಿ ಆಯಿಲ್ ಮಾಡ್ತಿದ್ರಿ ಅಂದರೆ ಕರಿಬೇವು ಮತ್ತು ದಾಸವಾಳದ ಹೂವು ಮತ್ತು ಅಲ್ವೇರನ ಜಾಸ್ತಿ ಹಾಕಬೇಕು. ನಾನು ಇಷ್ಟೇ ಹಾಕಿ ನಾನು ಇಷ್ಟೇ ಮಾಡ್ಕೊತಿದ್ದೀನಿ, ಅದಕ್ಕೆ ನಾನು ಇಷ್ಟು ತೊಗೊಂಡಿದ್ದೀನಿ. ಎಷ್ಟಾದ್ರು ಹಾಕ್ಬೋದು. ಅದರಲ್ಲಿ ಎಲ್ಲ ಚೆನ್ನಾಗಿ ಇದನ್ನು ಏನು ಮಾಡಬೇಕು, ಕಾಸ್ಕೋಬೇಕು ಚೆನ್ನಾಗಿ. ಇದು ನಾವು ಒಗ್ಗರಣೆಗೆ, ಸಾಂಬಾರಿಗೆ ಒಗ್ಗರಣೆ ಯಾವ ಥರ ಕೊಡ್ತೀವೋ ಆ ಥರ ಚೆನ್ನಾಗಿ ಇನ್ನೂ ಸ್ವಲ್ಪ ಜಾಸ್ತಿಯೇ ಚೆನ್ನಾಗಿ ಕಾಸ್ಕೋಬೇಕು. ಕಾಸ್ಕೊಂಡಾಗ ನಾನು ಎಲೆಗಳನ್ನೆಲ್ಲ ಫೋಲ್ಡ್ ಮಾಡ್ಕೊತಿದ್ದೆ, ಯಾಕಂದರೆ ಎಣ್ಣೆ ತುಂಬಾ ಕಾದಿದೆ. ಅವನ್ನ ಚೆನ್ನಾಗಿ ಒಂದು ಇದು ಮಾಡಿಕೊಂಡು ಅದರೊಳಗೆ ಹಾಕ್ಕೋಬೇಕು. ಹುಷಾರಾಗಿ ಹಾಕಿ, ಇಲ್ಲಿದ್ರೆ ಸಿಡಿಯೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಾವು ಅದನ್ನು ವಾಶ್ ಮಾಡಿದ್ದೀನಿ ನಾನು, ಅದರಲ್ಲಿ ನೀರಿನ ಅಂಶ ಕೂಡ ಇದೆ ಇರುತ್ತಲ್ಲ, ಹಸಿ ಕರಿಬೇವು ಮತ್ತು ಹಸಿದಲ್ಲ ಹೂವು, ಅದರಲ್ಲಿ ನೀರಿನ ಅಂಶವೂ ಇರುತ್ತೆ, ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಇವಾಗ ಹಾಕ್ಬಿಡ್ಬೇಕು, ಸ್ವಲ್ಪ ಹುಷಾರಾಗಿ ಹಾಕಿ. ನೋಡಿ ಇದೆಲ್ಲ ಚೆನ್ನಾಗಿ ಒಂಥರ ಕರ್ರಗಾಗಬೇಕು, ಒಂದು ಗೋಲ್ಡನ್ ಕಲರ್ ಬರಬೇಕು, ಎಲ್ಲ ಫುಲ್ಲು ಚೆನ್ನಾಗಿ ಆಗಬೇಕು. ನೋಡಿ ಅಲ್ಲಿ ಎಲ್ಲನೂ ಹೂವು ನೋಡಿ ಎಲ್ಲ ಫುಲ್ಲು ಸುಟ್ಟು ಒಂಥರ ಕರಿ ಕಲರೆಲ್ಲ ಬಂದಿದೆ, ಆ ಥರ ಆಗಬೇಕು. ಈಗ ನಾವು ಇದು ಆಯಿಲ್ ರೆಡಿಯಾಗಿದೆ ನೋಡಿ. ನಾವು ಆರಕ್ಕೆ ಬಿಡಬೇಕು. ಆರಕ್ಕೆ ಬಿಟ್ಟ ಮೇಲೆ ನೋಡಿ ಈ ರೀತಿ ನನಗೆ ಆಯಿಲು ಬಂದಿದೆ. ಈ ಆಯಿಲಿನಲ್ಲಿ ಹಾಕಿರ್ತೀವಲ್ಲ ನಾವು ದಾಸವಾಳದ ಹೂವು ಮತ್ತು ಕರಿಬೇವು, ಅಲ್ವೇರ, ಇದನ್ನು ಕೂಡ ನಾವು ಯೂಸ್ ಮಾಡ್ಕೋಬಹುದು. ಯಾವ ರೀತಿ ಅಂದರೆ ನಾವು ಅದನ್ನು ವೇಸ್ಟ್ ಏನು ಬಂದಿರುತ್ತೋ ಅದನ್ನು ನಾವು ಜರಡಿ ಹಿಡ್ಕೊಂಡು ಸೋಸ್ಕೊಂಡು ಅದನ್ನು ನಾವು ನಮ್ಮ ಸ್ನಾನ ಮಾಡೋಕ್ಕಾದ್ರೆ ನಮ್ಮ ಕೈಯಲ್ಲಿ ಗಲೀಜಿರುತ್ತಲ್ಲ ಮಣ್ಣು ಅದೆಲ್ಲ ಕಾಲಲ್ಲಿ ಅಥವಾ ನಾವು ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ ಸ್ನಾನ ಮಾಡಬಹುದು. ಆಗ ನಮಗೆ ಕೂಡ ಅದರಲ್ಲಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀವು ಬಾಡಿಗೂ ಅಪ್ಲೈ ಮಾಡ್ಬೋದು. ಅದರಲ್ಲಿ ಏನು ವೇಸ್ಟ್ ಬಂದಿದೆ ನೋಡಿ, ಅದರಿಂದ ಇದನ್ನು ಆಯಿಲನ್ನು ನಿಮ್ಮ ಹೇರ್ಸಿಗೆ ಅಪ್ಲೈ ಮಾಡಿ ನೋಡಿ. ನಾನು
ಇದನ್ನು ನಿಮ್ಮ ಕೂದಲಿನ ಬುಡಕ್ಕೆ ತಲೆಗೆ ಅಪ್ಲೈ ಮಾಡಬೇಕು. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ. Thank you.